Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮಸಾಲ ಏನು ರುಬ್ದಿರ ದಿಢೀರಂತ ಮಾಡ್ಕೊಳ್ಳೋ ಅಂಥ ಚಿಕನ್ ಬಿರಿಯಾನಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಚಿಕನಲ್ಲಿ ಉದುರುದ್ರಾಗಿರೋವಂಥ ಚಿಕನ್ ಬಿರಿಯಾನಿ ಯಾವ ಥರ ಮಾಡ್ಕೊಳ್ಳೋದು, ತುಂಬಾ ಸಾಫ್ಟಾಗಿ ಮತ್ತು ಸಖತ್ ಟೇಸ್ಟಿಯಾಗಿ ಬಂದು ಮಾಡುವಂಥ ಈ ಬಿರಿಯಾನಿ ರೆಸಿಪಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಚಿಕನ್ ಬಿರಿಯಾನಿ ರೆಸಿಪಿ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಯಾವಾಗೂ ಮಸಾಲೆ ರುಬ್ಬಿ ಮಾಡಿ ನಿಮಗೆ ಬೇಜಾರಾಗಿದ್ದರೆ ಒಂದು ಸರಿ ಈ ರೀತಿಯಾಗಿರುವಂಥ ಬಿರಿಯಾನಿನ ಮಾಡಿ ತುಂಬ ಟೇಸ್ಟಿ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಮಾಡೋ ವಿಧಾನನ ನೋಡ್ಕೊಳ್ಳೋಣ. ಇಲ್ಲಿ ಒಂದು ಕೆ ಜಿ ಚಿಕನ್ನ ನೀಟಾಗಿ ವಾಶ್ ಮಾಡಿ ನಾನು ನೀರೆಲ್ಲ ಬಗ್ಗಿಸಿ ಇಟ್ಟಿದ್ದೀನಿ. ಇವಾಗ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಫಸ್ಟು ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಸೊ ಕುಕ್ಕರ್ಗೆ ಕರೆಕ್ಟಾಗಿ ಒಂದು ಆರರಿಂದ ಏಳು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಯಾಕಂದರೆ ಒಂದು ಕೆ ಜಿ ಚಿಕನ್ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಆದರೆ ಅನ್ನ ಉದುರುದ್ರಾಗಿ ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಡ್ರೈ ಸ್ಪೈಸಸ್ ಬಂದು ಒಂದು ನಾಲ್ಕು ಸ್ಟಾರ್ ಮೊಗ್ಗು, ಒಂದು ಸ್ವಲ್ಪ ಚಕ್ಕೆ, ಒಂದು ನಾಲ್ಕೈದು ಏಲಕ್ಕಿ, ನಾಲ್ಕೈದು ಲವಂಗ, ಒಂದು ನಾಲ್ಕೈದು ಮೆಣಸುಕಾಳು, ಹಾಗೆ ಎರಡು ಈರುಳ್ಳಿನ ಉದ್ದುದ್ದ ಹೆಚ್ಚಿ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಇವಾಗ ಫುಲ್ಲು ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೀನಿ. ಇದಕ್ಕೆ ಬೇರೆ ಇನ್ನೇನು ರುಬ್ಬಿ ಹಾಕ್ತಾಯಿಲ್ಲ ಜಾಸ್ತಿ, ಎಲ್ಲನೂ ಇದೇ ರೀತಿ ರೆಡಿ ಇರೋದ್ರಿಂದ ದಿಢೀರಂತ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಒಳಗಡೆ ನಾವು ಮಾಡ್ಕೋಬೋದಾದಂಥ ಬಿರಿಯಾನಿ ಇದು. ಈರುಳ್ಳಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಫ್ರೈ ಆದ ಕೂಡಲೇ ಇಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಇದು ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಿಮಗೆ ರೆಡ್ ಕಲರಲ್ಲಿ ಬೇಕು ಅಂದರೆ ಸೊ ಈ ರೀತಿಯಾಗಿ ನೀವು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಇಲ್ಲ ಗ್ರೀನ್ ಕಲರ್ ಬೇಕು ಅಂದರೆ ಒಂದು ಸ್ವಲ್ಪ ಕೊತ್ತಂಬರಿ ಪುದೀನಾನ ರುಬ್ಬಿ ಕೂಡ ಹಾಕ್ಕೋಬೋದು. ಒಂದೂವರೆ ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಒಂದು ಮೂರು ಚಿಕ್ಕ ಚಿಕ್ಕದಾಗಿರೋಂಥ ಟೊಮಾಟೊನ ಉದ್ದುದ್ದ ಹೆಚ್ಚಿ ಹಾಕಿದ್ದೀನಿ. ಸೊ ಇದು ಅಷ್ಟೇ ಟೊಮಾಟೊ ಈರುಳ್ಳಿ ಈರುಳ್ಳಿ ಟೊಮಾಟೊ ಏನು ಹಾಕಿದ್ದೀವಿ ಅದೆಲ್ಲನೂ ಪೂರ್ತಿಯಾಗಿ ಸಾಫ್ಟ್ ಆಗೋವರೆಗೂ ಬೇಯಿಸಬೇಕು. ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು ಅದನ್ನು. ಆವಾಗ ನಮಗೆ ಬಿರಿಯಾನಿ ತುಂಬಾ ಟೇಸ್ಟಿ ಬರುತ್ತೆ. ಮತ್ತು ಒಂದು ಸ್ವಲ್ಪ ಗಸಗಸೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆನ ಹಾಕಿ ಮಿಕ್ಸ್ ಮಾಡೋಣ. ನೋಡ್ಬೋದು ನೀವು ಇಲ್ಲಿ ಟೊಮಾಟೊ ಈರುಳ್ಳಿ ಎಲ್ಲನೂ ಫುಲ್ಲು ಚಟ್ನಿ ಆ ಥರ ಬೆಂದಿದೆ. ಸೊ ಇಷ್ಟು ಚೆನ್ನಾಗಿ ನ್ಯಾಶ್ ಆಗೋವರೆಗೂ ಬೇಯಿಸ್ಕೊಬೇಕು. ಸೊ ಆವಾಗ ನಮಗೆ ಬಿರಿಯಾನಿ ಸಖತ್ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಮಕ್ಕಳಿಗೆ ಸೈಡ್ ಎತ್ತಿಕ್ಬೇಕು ಟೊಮಾಟೊ ಆ ಥರ ಏನೂ ಇರಲ್ಲ, ಚೆನ್ನಾಗಿ ಬೆಂದಿರೋದ್ರಿಂದ ತುಂಬಾ ರುಚಿ ಇರುತ್ತೆ. ಇವಾಗ ನಾನು ಕೊಬ್ಬರಿ ಏನು ಹಾಕ್ತಾ ಇಲ್ವಲ್ಲ, ಸೊ ಹಾಗಾಗಿ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಕೊಬ್ಬರಿ ಪುಡಿನ ಸೇರಿಸಿದ್ದೀನಿ. ಹಾಗೆ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಬಿರಿಯಾನಿ ಪುಡಿನ ಹಾಕಿ ಮಿಕ್ಸ್ ಮಾಡಿ ಇನ್ನು ತೊಳೆದಿಟ್ಟಿರುವಂಥ ಒಂದು ಕೆ ಜಿ ಚಿಕನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ನ ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿರೋಂಥ ಪೀಸ್ನ ಮಾಡಿಸ್ಕೊಬೇಕು ಬಿರಿಯಾನಿಗಂದರೆ. ಸೊ ಚಿಕನ್ ಅಷ್ಟೇ ತುಂಬಾ ಸಾಫ್ಟಾಗಿ ಬೆಂದಿರುತ್ತೆ. ಕೆಲವೊಂದು ಸರಿ ಏನು ಮಾಡ್ತಾರೆ, ನೀರು ಜಾಸ್ತಿ ಆಗಿಬಿಟ್ಟು ಚಿಕನ್ ಪೀಸ್ಗಳೇ ಸಿಗಲ್ಲ. ಸೊ ಅನ್ನ ಚಿಕನ್ ಪೀಸ್ ಎಲ್ಲ ಒಂದೇ ಆಗಿರುತ್ತೆ. ಸೊ ಆ ಥರ ಮಾಡಿದಿರ ಇವತ್ತು ಕರೆಕ್ಟಾಗಿ ಪರ್ಫೆಕ್ಟಾಗಿರೋಂಥ ಒಂದು ಮೆಸರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ಎರಡೂವರೆ ಗ್ಲಾಸ್ ಅಕ್ಕಿನ ತಗೊತಾ ಇದ್ದೀನಿ. ಅದಕ್ಕೆ ಎಷ್ಟು ನೀರು ಹಾಕಬೇಕು ಅಂತ ಕೂಡ ಹೇಳ್ತೀನಿ.
ಚಿಕನ್ ಎಲ್ಲನೂ ಒಂದು ಐದು ನಿಮಿಷ ನಾವು ಆ ಫ್ರೈ ಒಳಗಡೆ ಬೇಯಿಸ್ತಾ ಇರಬೇಕು. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ಅಕ್ಕಿ ಎರಡೂವರೆ ಗ್ಲಾಸ್ ಆಗೋಷ್ಟು, ನಾನು ಒಂದು ಎಂಟು ಜನಕ್ಕಾಗೋ ಥರ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಎರಡೂವರೆ ಗ್ಲಾಸ್ ಅಕ್ಕಿ ಹಾಕಿದ್ರೆ ನಮ್ಮ ಮನೇಲಿ ಕರೆಕ್ಟಾಗಿ ಆಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಹೆಚ್ಚು ಕಡಿಮೆನೂ ನೀವು ಮಾಡ್ಕೋಬೋದು. ಸೊ ನಾನು ಇಲ್ಲಿ ಎರಡೂವರೆ ಗ್ಲಾಸ್ ಅಳತೆಗೆ ತೋರಿಸ್ತಾ ಇದ್ದೀನಿ. ಅಕ್ಕಿ ಎಲ್ಲನೂ ವಾಶ್ ಮಾಡಿ ಇವಾಗ ಬೆಂದಿರೋವಂಥ ಚಿಕನ್ಗೆ ಸೇರಿಸ್ಕೊಂಡ್ಬಿಡೋಣ. ಸೊ ಅನ್ನ ಮತ್ತು ಈ ಚಿಕನ್ ಎಲ್ಲನೂ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನೀರಿರಲಿ, ಅಳತೆಯಿಂದ ನೀರು ಹಾಕ್ಕೊಳ್ಳಿ. ಅವಾಗ ತುಂಬ ಉದುರುದ್ರಾಗಿ ತುಂಬ ರುಚಿಯಾಗಿರುತ್ತೆ. ಮತ್ತು ಕರೆಕ್ಟಾಗಿ ಎರಡು ವಿಜಿಲ್ ಹಾಕ್ಸಿದ್ರೆ ಸಾಕು, ತುಂಬ ಚೆನ್ನಾಗಿ ಬೆಂದು ಬಂದಿರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ನಾನು ಎರಡೂವರೆ ಗ್ಲಾಸ್ ಅಕ್ಕಿಗೆ ಕರೆಕ್ಟಾಗಿ ಮೂರುವರೆ ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ದೀನಿ. ಸೊ ಅಷ್ಟು ನೀರು ಹಾಕಿದ್ರೆ ನಮಗೆ ಅನ್ನ ಚೆನ್ನಾಗಿ ಉದುರುದ್ರಾಗಿರತ್ತೆ, ಮೆತ್ತಗಾಗ್ದಿರ ಉದುರುದ್ರಾಗಿ ಸಾಫ್ಟಾಗೂ ಇರೋದು, ಬೆ ಅನ್ನನೂ ಬೆಂದಿರುತ್ತೆ ಮತ್ತು ತುಂಬ ಉದುರುದ್ರಾಗೂ ಇರುತ್ತೆ. ಸೊ ಎಲ್ಲವೂ ಉಪ್ಪೆಲ್ಲನೂ ಅವಾಗೆ ಹಾಕಿರೋದ್ರಿಂದ ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದ್ಸರಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ವಿಜಿಲ್ ಹಾಕಿ ಕರೆಕ್ಟಾಗಿ ಎರಡರಿಂದ ಮೂರು ವಿಜಿಲ್, ನಮ್ಮ ಕುಕ್ಕರಲ್ಲಿ ಮೂರು ವಿಜಿಲ್ ಹಾಕಿಸ್ಬೇಕು. ಇಲ್ಲಿ ಕುಕ್ಕರ್ ಮೂರು ವಿಜಿಲ್ ಆಗಿದೆ. ಕುಕ್ಕರ್ ಪೂರ್ತಿ ಮೂರು ವಿಜಿಲ್ ಆಗಿ ಕುಕ್ಕರ್ ಪೂರ್ತಿ ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ ಅನ್ನ ಯಾವ ಥರ ಬೆಂದಿರತ್ತೆ ಅಂತೇಳಿ. ಚಿಕನ್ ಪೀಸ್ ಎಲ್ಲನೂ ಮೇಲೆ ಬಂದಿರತ್ತೆ, ನೋಡ್ಬೋದು ನೀವು. ಇವಾಗ ಒಂದ್ಸರಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ಕ್ಯಾಪ್ ತೆಗೆದು ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಉದುರುದ್ರಾಗಿರೋಂಥ ಬಿರಿಯಾನಿ ರೆಡಿಯಾಗುತ್ತೆ. ಸಖತ್ ಟೇಸ್ಟಿ ಮತ್ತು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಒಳಗಡೆ ಆಗುವಂಥ ದಿಢೀರಂತ ಮಾಡ್ಕೊಳ್ಳೋವಂಥ, ಏನು ರುಬ್ಬದಿರ ಮನೇಲಿರುವಂಥ ಕೆಲವು ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡಿರೋವಂಥ ಈ ಬಿರಿಯಾನಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ತುಂಬಾ ಟೇಸ್ಟ್ ಇರುತ್ತೆ. ಸೊ ನೋಡ್ಬೋದು ನೀವು ಎಷ್ಟು ಉದುರುದ್ರಾಗಿದೆ ಅಂಥೇಳಿ, ಅಷ್ಟು ಚೆನ್ನಾಗಿರುತ್ತೆ. ದಿಢೀರ್ ಬಿರಿಯಾನಿ ಹೇಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾನು ಹಾಕುವಂಥ ಡೈಲಿ ವಿಡಿಯೋಸ್ ಆಗ್ಬೋದು, ರಂಗೋಲಿ, ಸೊ ರೆಸಿಪೀಸ್ ಎಲ್ಲನೂ ಶೇರ್ ಮಾಡ್ತಾ ಇರ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಬಿರಿಯಾನಿ ರೆಸಿಪಿಯೊಂದಿಗೆ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ. ಬಾಯ್.